ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಮಶ್ರೂಮ್ ಸುಕ್ಕ ಮಾಡ್ತಾ ಇದ್ದೀನಿ. ಇದು ರೈಸ್ ಸಾಂಬಾರ್ ಜೊತೆ ಪಕ್ಕದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಊಟಕ್ಕೆ. ಜೊತೆಗೊಂದು ಹಪ್ಪಳ ಅಥವಾ ಉಪ್ಪಿನಕಾಯಿ ಇದ್ದರೆ ಸಾಕು. ದಾಲ್ ಜೊತೆ ಅಂತೂ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಯಾವುದೇ ರೀತಿಯ ಮಸಾಲ ಎಲ್ಲ ಮಾಡೋದು ಆ ರೀತಿ ಏನೂ ಬೇಡ. ಸಿಂಪಲಾಗಿ ಮಶ್ರೂಮು, ಈರುಳ್ಳಿ ಹೀಗೆ ಇದ್ದರೆ ಸಾಕು. ಸಣ್ಣ ಪುಟ್ಟ ವಸ್ತು ಇದ್ದರೆ ಸಾಕು. ಮಿಕ್ಸಿಗೆ ಹಾಕಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಏನೂ ಬೇಡ. ಸಿಂಪಲ್ ಆದರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಮಶ್ರೂಮ್ ಸುಕ್ಕ ರುಚಿ ಅಂತೂ ಪಕ್ಕಾಗಿರುತ್ತೆ. ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಹಾಗೆ ನಾನು ಒಂದಿಷ್ಟು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಎರಡು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಟೊಮೆಟೊ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಬಟರನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಒಂದು 2-3 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಬಿಸಿ ಮಾಡ್ಕೋಬೇಕು. ಮೊದಲು ಬಟರ್ ಹಾಕಿದರೆ ಇದು ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆ ಬಟರು ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಬರುತ್ತೆ. ಹಾಗೆ ಈರುಳ್ಳಿ ಎಷ್ಟು ಬೇಕು ನಿಮಗೆ ಅಷ್ಟು ಈರುಳ್ಳಿ ಹಾಕೋಬೋದು. ಎಷ್ಟು ಈರುಳ್ಳಿ ಹಾಕ್ತಾರೆ ಅಷ್ಟು ಒಳ್ಳೆಯದು. ಹಾಗೆ ಈರುಳ್ಳಿ ಜೊತೆ ಹಸಿ ಮೆಣಸಿನ್ಕಾಯಿನೂ ಕೂಡ ಹಾಕ್ತೀನಿ ನಾನು. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ತುಂಬಾ ಟೇಸ್ಟಿಯಾಗಿ ಇರುತ್ತೆ ಗೊತ್ತಾ? ನೀವು ಒಮ್ಮೆ ಮಾಡಿ, ನೀವು ಸಿಂಪಲಾಗಿ ದಿಢೀರಂತ ಮಾಡ್ಬೋದು. ಹಸಿಮೆಣಸಿನ್ಕಾಯಿ ಆದರೂ ನೋಡಿ ಹಾಕಿ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಕೊಡುತ್ತೆ. ನಾನು ಒಂದು ಎರಡು ಹಾಕಿದ್ದೀನಿ, ಚಿಕ್ಕ ಚಿಕ್ಕದು ಎರಡನ್ನು ಹಾಕಿದ್ದೀನಿ. ತುಂಬ ಮಸಾಲೆ ಏನೂ ಬೇಡ ಇದಕ್ಕೆ. ಹಾಗೆ ಒಂದು ಟೊಮೆಟೊ, ಇದು ಕೂಡ ಅಷ್ಟೇ ಟೇಸ್ಟಿಗೆ ಅಷ್ಟೇ ಹಾಕೋದು. ಒಂದು ಟೊಮೆಟೊ, ಇದು ತುಂಬ ಹುಳಿ ಇಲ್ಲ. ನೀವು ಹುಳಿ ಟೊಮೆಟೊ ಆದರೆ ಒಂದು ಚಿಕ್ಕದು ಹಾಕಿ. ಹಾಗೆ ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸಣ್ಣ ಫ್ಲೇಮಲ್ಲೇ ಮಾಡಬೇಕು. ತುಂಬ ದೊಡ್ಡ ಫ್ಲೇಮ್ ಇಟ್ಕೊಂಡ್ರೆ ಸೀದೋಗುತ್ತೆ, ಸ್ಮೆಲ್ಲು ಬೇರೆ ಬೇರೆ ಸ್ಮೆಲ್ ಬಂದುಬಿಡತ್ತೆ. ಹಾಗೆ ಮಶ್ರೂಮು ಕೂಡ ತುಂಬ ಚೆನ್ನಾಗಿ ನೀಟಾಗಿ ತೊಳೆದು ಅದೆಲ್ಲ ಕ್ಲೀನ್ ಮಾಡಿ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ತುಂಬ ದೊಡ್ಡದಾಗಿ ಹೆಚ್ಚಿಟ್ಕೊಳ್ಳೋದು ಬೇಡ. ಯಾಕೆ ಗೊತ್ತಾ? ಚಿಕ್ಕದಾಗಿ ಹೆಚ್ಚಿಟ್ಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಗೊತ್ತಾ? ಹಾಗೆ ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ಹಾಕಿ ಚೆನ್ನಾಗಿ ಬೇಯಬೇಕು. ಬೇಗ ಬೆಂದುಬಿಡುತ್ತೆ, ಒಂದು 2ರಿಂದ 3 ನಿಮಿಷದಲ್ಲಿ ಬೆಂದುಬಿಡುತ್ತೆ. ಸಣ್ಣ ಫ್ಲೇಮಲ್ಲೇ ಬೇಯಿಸ್ಬೇಕಾಗತ್ತೆ. ಇದು ಸಾಂಬಾರು ಜೊತೆ ಅಂತೂ ಸೂಪರಾಗಿರುತ್ತೆ. ಹಾಗೆ ರೊಟ್ಟಿಗೂ ಬರುತ್ತೆ, ಚಪಾತಿಗೂ ಬರುತ್ತೆ. ಸಿಂಪಲಾಗಿ ನಾವು ಮಾಡ್ಬೋದು, ದಿಢೀರಂತ ನಾವು ಮಾಡ್ಬೋದು. ಏನು ತುಂಬ ಕೆಲಸನೇ ಇಲ್ಲ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡ್ರೆ ಆಯಿತು ಅಷ್ಟೇ. ಹಾಗೆ ಮಶ್ರೂಮನ್ನು ಕ್ಲೀನಾಗಿ ತೊಳೆದು ಹಚ್ಚಿಟ್ಕೋಬೇಕು. ಬೇಗ ಮಾಡಿಕೊಂಡು ಊಟ ಮಾಡ್ಬೋದು.
ಆಯಿತು, ಈಗ ನೋಡಿ ಫ್ರೈ ಆಗ್ತಾ ಇದೆ. ಇದಕ್ಕೆ ನಾವು ನೋಡಿ ಖಾರದ ಪೌಡ್ರ್ ಹಾಕಬೇಕಾಗತ್ತೆ. ನಿಮ್ಗೆ ತುಂಬ ಖಾರ ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಕಿಚನ್ ಕಿಂಗ್ ಅಂತ ಪೌಡ್ರ್ ಬರುತ್ತೆ ನೋಡಿ, ಇದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಅಂದರೆ ಇದು ಟೇಸ್ಟು ಕೊಡುತ್ತೆ, ಸ್ಮೆಲ್ಲು ಒಂದು ರೀತಿ ಇರುತ್ತೆ. ನೀವು ಇದಿಲ್ಲ ಅಂದರೆ ನೀವು ಗರಂ ಮಸಾಲ ಹಾಕ್ಕೋಬಹುದು. ಸ್ವಲ್ಪ ಹಾಕಬೇಕು, ಹಾಗೆ ಸುಮ್ಮನೆ ಒಂದು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ನಾನು, ಸ್ವಲ್ಪ ಹಾಕ್ತಾ ಇದ್ದೀನಿ. ನಿಮ್ಮಲ್ಲಿ ಇದು ಇಲ್ಲ ಅಂದರೆ ಗರಂ ಮಸಾಲ ಹಾಕ್ಕೊಳ್ಳಿ. ತುಂಬ ಎಲ್ಲ ಹಾಕಬಾರ್ದು, ತುಂಬ ಹಾಕಿದರೆ ಇದು ಸ್ಮೆಲ್ಲು ಬೇರೆ ಆಗುತ್ತೆ, ಟೇಸ್ಟು ಕೂಡ ಬೇರೆ ಆಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇಷ್ಟೇ ಸಿಂಪಲಾಗಿ ನಾವು ಮಾಡ್ಬೋದು. ಬೇರೆ ಯಾವುದು ಶುಂಠಿ ಬೆಳ್ಳುಳ್ಳಿ ಯಾವುದು ಬೇಡ, ಯಾವುದೇ ಮಸಾಲೆನೂ ಕೂಡ ಬೇಡ. ಸ್ವಲ್ಪ ಗರಂ ಮಸಾಲ ಒಂದಿದ್ದರೆ ಸಾಕು. ಅದು ಇಲ್ಲ ಅಂದರೆ ಇದೇ ಕಿಚನ್ ಕಿಂಗ್ ಅಂತ ಸಿಗತ್ತೆ ನೋಡಿ, ಆ ಪೌಡ್ರು ಚೆನ್ನಾಗಿರುತ್ತೆ. ಯಾವುದಾದ್ರೂ ಸುಕ್ಕಕ್ಕೆಲ್ಲ ಸ್ವಲ್ಪ ಹಾಕ್ಬೋದು, ಒಂದು ರೀತಿ ಸ್ಮೆಲ್ಲು ಬರುತ್ತೆ, ಟೇಸ್ಟು ಕೊಡುತ್ತೆ. ಸ್ವಲ್ಪ ಹಾಕಿದರೆ ಸಾಕು, ಒಂದು ಅರ್ಧ ಅಥವಾ ಮುಕ್ಕಾಲು ಸ್ಪೂನ್ ಹಾಕಿದರೆ ಸಾಕು. ನೀವು ಖಾರ ತಿನ್ನುವವರಾದರೆ ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದು ಏನು ಗೊತ್ತಾ, ತುಂಬ ಖಾರ ಹುಳಿ ಏನು ತಗೊಳ್ಳಲ್ಲ, ಆದಷ್ಟು ಕಡಿಮೆನೇ ಇರಬೇಕಾಗತ್ತೆ. ನಾನಿವತ್ತು ಸ್ವಲ್ಪ ಖಾರ ಖಾರನೇ ಮಾಡಿದ್ದೀನಿ. ಹಸಿಮೆಣಸಿನ್ಕಾಯಿನೂ ಹಾಕಿದ್ದೆ, ಹಾಗೆ ಖಾರ ಪೌಡ್ರ್ ಹಾಕಿದ್ನಲ್ವ, ತುಂಬಾ ಸಖತ್ತಾಗಿರುತ್ತೆ. ತುಂಬಾ ಇಷ್ಟಪಟ್ಟು ತಿಂತಾರೆ ಗೊತ್ತಾ, ಎಲ್ಲರೂ ಕೂಡ ತಿಂತಾರೆ. ಇದು ಊಟಕ್ಕಂತೂ ಸೂಪರ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ನಾವು ಮಶ್ರೂಮ್ ಸುಕ್ಕವನ್ನು ಮಾಡ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.